ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಕನ್ನಡ ಚಲನಚಿತ್ರ ನಟ kiccha sudeep 53ನೇ ವರ್ಷದ ಜನ್ಮದಿನದ ಹಿನ್ನೆಲೆಯಲ್ಲಿ ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ನಗರ ಗ್ರಾಮದಲ್ಲಿ sudeep ಅಭಿಮಾನಿಗಳಿಂದ ನಿರಾಶ್ರಿತ ಅಜ್ಜಿಗೆ ಮನೆ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿದ್ದರು. ಚಲನಚಿತ್ರ ನಟ sudeep ಜನ್ಮದಿನಂದು sudeep ಅಭಿಮಾನಿ ಆದಿಶೇಷ್ ನಾಯಕ್ ಅವರು ರತ್ನವ್ವ ಚಂದೂರ್ ಎಂಬ ವೃದ್ಧ ತನ್ನ 6 ಜನ ಮೊಮ್ಮಕ್ಕಳೊಂದಿಗೆ ವಾಸವಾಗಿದ್ದರು. ತನ್ನ 6 ಜನ ಮೊಮ್ಮಕ್ಕಳೊಂದಿಗೆ ವಾಸವಾಗಿದ್ದಳು. ತಂದೆ ತಾಯಿಯನ್ನು ಕಳೆದುಕೊಂಡು ಮೊಮ್ಮಕ್ಕಳಿಗೆ ವೃದ್ಧೆಯ ಆಶ್ರಯಾಗಿದ್ದಾಳೆ. ಮನೆ ಕೆಲಸ ಮಾಡಿ ಮೊಮ್ಮಕ್ಕಳನ್ನು ಸಾಕುತ್ತಿರುವ ಬಡ ಮಹಿಳೆಯ ಸಂಕಷ್ಟ ಸ್ಪಂದಿಸಿ ಆದಿಶೇಷ್ ಚಿತ್ರನಟ sudeep ಜನ್ಮದಿನಂದು ಮನೆ ಉದ್ಘಾಟನೆ ಮಾಡಿದ್ದಾರೆ. ದಿಕ್ಕಿಲ್ಲದ ಜೀವಿಗಳಿಗೆ ಆಸರೆಯಾಗೋ ಮಾನವೀಯ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಸಿನಿಮಾ ನಟರ ಅಭಿಮಾನಿಗಳ ಅಭಿಮಾನ ಹೇಗಿರಬೇಕು ತೋರಿಸಿಕೊಟ್ಟು ಆದಿಶೇಷ್ ಕಾರ್ಯಕ್ಕೆ sudeep ಅಭಿಮಾನಿಗಳೆಂದು ಎಲ್ಲರೂ ಫಿದಾ ಆಗಿದ್ದಾರೆ. ಈ ತರ ಸುದ್ದಿಗಾಗಿ ನೋಡ್ತಾ ಇರಿ ಸಂಘರ್ಷ ಸುದ್ದಿ. ನಮ್ಮ ಚಾನೆಲ್ನಲ್ಲೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ಮೊದಲನೇಗೆ ನಮ್ಮ ಪ್ರೀತಿ ನೆಚ್ಚಿನ ನಾಯಕರಾದಂಥ ನಮ್ಮ ಕಿಚ್ಚ ಸುದೀಪಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ವಿಶೇಷ ಶುಭಾಶಯಗಳನ್ನು ತಿಳಿಸುತ್ತೇನೆ. ಕಿಚ್ಚ ಸುದೀಪಣ್ಣ ಹುಟ್ಟುಹಬ್ಬದ ಅಂಗವಾಗಿ ವರ್ಷ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಈ ವರ್ಷ ಈ ಅನಾಥ ಮಕ್ಕಳಿಗೆ ಒಂದು ಮನೆ ಕಟ್ಟಿಕೊಡುವಂತ ಕಾರ್ಯಕ್ರಮ ಮಾಡೇನ್ರಿ. ಹಿಂದಿನ ವರ್ಷ ಒಂದು ಬೋರ್ವೆಲ್ ಕಾರ್ಯಕ್ರಮ ಮಾಡಿದ್ವಿ. ನಾವು ಏನಿಲ್ರಿ, ನಮ್ಗೆ ಯಾಕೆ ಈ ಥರ ನಾವು ಕೆಲಸ ಕಾರ್ಯಗಳು ಮಾಡ್ತೀವಿ ಅಂತಂದ್ರೆ, ನಮ್ ಕಿಚ್ಚ ಬಾಸ್ ಯಾವ ಥರ ಇರ್ತಾರೆ ಆ ಥರ ನಾವ್ ಇರ್ತೀವಿ ರೀ. ಮತ್ತು ನಾವು ಕಿಚ್ಚ ಬಾಸ್ ಅವ್ರ ಒಂದೊಂದು ಮಾತುಗಳು ನಾವೆಲ್ಲ ಕೇಳ್ಕೊಂಡು ಅವ್ರು ಯಾವ ಥರ ಮಾತಾಡ್ತಾರಲ್ಲ ಅವಂಗೆಲ್ಲ ಜೀವನದಾಗ ನಾವು ಅದನ್ನೆಲ್ಲ ಇದು ಮಾಡ್ಕೊಂಡು ನಾವು ಹಿಂಗೆ ಇಂಥದ ಕಾರ್ಯಕ್ರಮ ಮಾಡ್ತೀವಣ್ಣ. ಎಲ್ಲರಿಗೂ ಹೇಳೋವಾಗ ಏನು ಬಯಸ್ತೀವಿ ಅಂತಂದ್ರೆ, ಎಲ್ಲೋ ಕೋಟಿ ಕೋಟಿ ಇಟ್ಟು ಕೊಡ್ಸೋಕ್ಕಿಂತ ನಾಲ್ಕು ಮಂದಿಗೆ ಹೆಲ್ಪ್ ಆಗೋಂಥ ಕೆಲಸ ಮಾಡ್ರಿ, ಅನುಕೂಲ ಮಾಡ್ರಿ, ಬಡವ್ರಿಗೆ ನೋಡ್ರಿ ಅಂತ ಹೇಳಕ್ ಬಯಸ್ತೀನಿ ಅಣ್ಣ. ಮತ್ತು ಇನ್ನೂ ಕೆಲವೊಂದು ವಿಷಯಗಳು ಅದಾವಣ್ಣ, ಬಟ್ ಮೀಡಿಯಾ ಅದು ಮಾತಾಡಕ್ಕೆ ಸ್ವಲ್ಪ ಕಷ್ಟ ಆಗತ್ತಣ್ಣ, ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಅಣ್ಣ. ಬಟ್ ಈಗ ಕಿಚ್ಚ ಬಾಸ್ ಹುಟ್ಟುಹಬ್ಬದ ಅಂಗವಾಗಿ ಈ ಅನಾಥ ಮಕ್ಕಳಿಗೆ ಒಂದು ಮನೆ ಕಟ್ಕೊಳ್ಳೋ ಕಾರ್ಯಕ್ರಮ ಮಾಡಿದೇವಣ್ಣ. ಸುಮಾರು ಒಂದು 9 ಮಕ್ಕಳು ಇದಾರಣ್ಣ. ಅಪ್ಪನಿಲ್ಲ ಅಮ್ಮನಿಲ್ಲ, ಸಣ್ಣ ಸಣ್ಣ ಮಕ್ಳು ಇದಾರಣ್ಣ. 2 ವರ್ಷ, 3 ವರ್ಷ, 4 ವರ್ಷ ಇಂಥ ಸಣ್ಣ ಸಣ್ಣ ಮಕ್ಳು ಇದಾರಣ್ಣ. ಅವು ಕಡು ಬಡತನ ನೋಡಿ ನಮ್ಗೆ ಮನಸ್ಸು ತಾಳ್ದಾರಕ್ಕಾಗ್ಯಾನ. ಅವ್ರು ಕಿಚ್ಚ ಬಾಸ್ ಬರ್ತಡೇ ಅಂಗವಾಗಿ ಒಂದು ಗಿಫ್ಟ್ ಕೊಡ್ಬೇಕಲ್ಲ ಮಕ್ಕಳಿಗೆ ಮನಿ ಅಂತ ಹೇಳ್ಕಾರಣ. ಆ ಮಕ್ಕಳಿಗೆ ಮತ್ತು ಅಜ್ಜಿಗೆ ಆತನ ಆ ಅವ್ರಿಗೆ ಇವನು ಮನಿ ಕಟ್ಟಿ ಕೊಡೋ ಮುಖಾಂತರ ಒಂದು ಗಿಫ್ಟ್ ಕೊಟ್ಟೇವನ ಅವ್ರಿಗೆ ಬಾಸ್ ಬರ್ತಡೇ ದಿನ.
ಎಲ್ಲ ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಎಲ್ಲ ಅಭಿಮಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದ್ರ, ಒಂದು ಚಲೋ ಕೆಲಸ ಕಾರ್ಯಗಳನ್ನು ಮಾಡ್ರಿ. ಫೋನ್ ಸಿಕ್ಕೈತಪ್ಪ ಅಂತ ಹೇಳ್ಕಾರ ಸಿಕ್ಕದ ಕಮೆಂಟ್ಗಳು, ಸೋಷಿಯಲ್ ಮೀಡಿಯಾದ ಕಮೆಂಟ್ ಮಾಡೋದು, ರಾಂಗ್ ಕಮೆಂಟ್ ಮಾಡೋದು, ಆ ಹೀರೋ ತಂದು ಈ ಹೀರೋ ಹಚ್ಚೋದು, ಇವ್ನ್ ತಂದು ಅವ್ನ್ ಹಚ್ಚೋದು, ಇಂಥ ಕೆಲಸ ಕಾರ್ಯಗಳು ಮಾಡಬೇಡ್ರಿ. ನಿನ್ನೆ ನಮ್ಮ ಕಿಚ್ಚ ಬಾಸ್ ಒಂದು ಮಾತು ಹೇಳಿದಾರೆ ನೋಡ್ರಿ, ಯಾರೇ ಏನೋ ಬೇಕಾದಂತ ಕೆಟ್ಟ ಕಮೆಂಟ್ಗಳು ಮಾಡಿದ್ರೆ ರಿಪ್ಲೈ ಮಾಡಕ್ ಹೋಗ್ಬೇಡ್ರಿ. ಆ ರಿಪ್ಲೈ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಕೊಡೋ ಟೈಮ್ ಬೇರೆ ಕೆಲಸ ಕೊಡ್ರಿ ಅಂತೇಳಿ ನೀನ್ ಹೇಳಿದಾರ್ರಿ. ಸೊ ಅಂತ ಮಾತುಗಳು ನಾವೆಲ್ಲ ಜೀವನದಾಗ ಅವ್ರು ತಿಳ್ಕೊಂಡು ಅಂತ ಕೆಲಸ ಕಾರ್ಯಗಳು ಮಾಡ್ತೀವನ್ನ. ಮತ್ತ್ ಕೆಲಸ ಕಾರ್ಯಗಳು ಅಂತಂದ್ರೆ ಯಾರು ಇಂಥ ಕೆಲ್ಸಕ್ಕೆ ಯಾರು ಒಂದ್ 100 ರೂಪಾಯಿ ಬರಂಗಿಲ್ಲ ನಿನ್ನ ಮುಂದಾನ. ಬಟ್ ನಮ್ಮ ಇವರೊಬ್ರು ನಮ್ಮ ಫ್ರೆಂಡ್ ಸುನಿಲ್ ಅಂತ ಹೇಳ್ಕಾರಣ, ಬಟ್ ಇಂಥ ಕೆಲಸ ಕಾರ್ಯಗಳನ್ನ ನೋಡ್ಕಾರ ಇವರು ಸ್ವಲ್ಪ ಸಾಥ್ ಕೊಟ್ರು, ಸಪೋರ್ಟ್ ಕೊಟ್ರನ, ಅವ್ರಿಗೂ ನಾವು ತುಂಬಾ ಆಭಾರ ಇರ್ತಾನ.
ಅವ್ರಿಗೆ ಮನಿ ಮೊದ್ಲ ಮನಿ ಇರ್ಲಿಲ್ಲ.
ಮೊದಲು ಮನೆ ಇತ್ತನ, ಬಟ್ ಬೇರೆದವ್ರ ಮನ್ಯಾಗಿದ್ರಣ, ಆ ಮನಿ ಮಳಿ ಬಂದ್ರೆ ಹಿಂಗ್ ಮ್ಯಾಲ ಕೆಳಗೆ ಹೋಗ್ತಿರ್ತಾರೆ ಹಿಂಗ. ಆ ಮುಂದಿನ ಸೆಡ್ ಇತ್ತಾನ, ಅದೆಲ್ಲ ಸೆಡ್ ಟೈಪ್ ಅವು ಇದನ್ನ ಹಾಕೊಂಡ್ರಣ ಅವ್ರ ಮುಂದೆ ಅವು ಪತ್ರ ಅಣ್ಣ, ಹಳಿ ಪತ್ರಗಳು. ಜೋರು ಮಳಿ ಬಂದ್ರೆ ಗಾಳಿ ಬಂದ್ರೆ ಹಿಂಗ್ ಹೋಗೋದು ಹಿಂಗ್ ಬರೋಗ್ತಿತ್ತಾನ. ನಾ ಒಂದು ಸಲ ನೋಡಿದ್ ನಾನು ಅದನ್ನ, ನಾನು ನೋಡಿದ್ನಿ. ಅದನ್ನ ನೋಡ್ಕೊಂಡು ಸೊ ಕಿಚ್ಚ ಬಾಸ್ ಬರ್ತಡೇ ಅಂಗವಾಗಿ ಇವ್ರಿಗೆ ಮನೆಗೆ ಗಿಫ್ಟ್ ಕೊಡ್ಬೇಕಲ್ಲ ಅಂತ ಅವಾಗ ನಂಗೆ ಮನಸ್ಸಿನಾಗ ಬಂದಿತ್ತಾನ. ಸೊ ಅದನ್ನ ನೋಡ್ಕೊಂಡು ಬಾಸ್ ಹುಟ್ಟುಹಬ್ಬದ ಅಂಗವಾಗಿ ನಾನು ಬರ್ಲಿ ಬರ್ಲಿ ಬೇಗ ಬರ್ಲಿ ಬೇಗ ಬರ್ಲಿ ಅಂತ ಕಾಯ್ತಿದ್ದಾನ. ಬಾಸ್ ಬರ್ತಡೇದ ಸೆಪ್ಟೆಂಬರ್ 2ನೇ ತಾರೀಕು ಬಂತಾನ. ಆಗಸ್ಟ್ ಮನಿಗೆ ಆಗಸ್ಟ್ 15 ಸ್ಟಾರ್ಟ್ ಮಾಡಿದ್ದವನ. ಆಗಸ್ಟ್ 15 ಚಾಲೂ ಮಾಡಿದ್ದು ಕಂಟಿನ್ಯೂ ಒಂದು ವಾರ ಹೆವಿ ಇದು ಬಿತ್ತಾನ ಮಳೆನ, ಹೆವಿ ಜೋರ್ ಮಳೆ ಆತನ. ಆದ ಕಾರಣಕ್ಕಾಗಿ ಒಂದೇ ವಾರದಾಗ ಮನಿ ಕಂಪ್ಲೀಟ್ ಮಾಡಿದವನ. ಅದು ಗ್ಯಾಪ್ ತಗೊಂಡು ಒಂದ್ ವಾರದಾಗ ಮನಿ ಕಟ್ಟಿ ಇವತ್ತ ಸೆಪ್ಟೆಂಬರ್ 2ನೇ ತಾರೀಕು ಕಿಚ್ಚ ಬಾಸ್ ಹುಟ್ಟುಹಬ್ಬದ ಅಂಗವಾಗಿ ಬರ್ತಡೇ ದಿನ ಮನಿ ಗ್ರ್ಯಾಂಡ್ ಓಪನಿಂಗ್ ಮಾಡ್ಬೇಕಂತ ಅನ್ಕೊಂಡಿದ್ದೀವನ. ದೇವ್ರ ಆಶೀರ್ವಾದ ಮತ್ತು ಕಿಚ್ಚ ಬಾಸ್ ಆಶೀರ್ವಾದದಿಂದ ಇವತ್ತ ಮನಿ ಓಪನಿಂಗ್ ಮಾಡಿದವನ. ಹೆವಿ ಖುಷಿ ಐತನ. ನಮ್ಮ ಹೆಸರು ಆದಿಶೇಷ ನಾಯಕ್ ಅಂತ, ಬೆಳಗಾವಿ.
ಹೇಗೆ ಅನಿಸ್ತದೆ ಅಜ್ಜಿ ನಿಮ್ಗೆ ಈ ಥರ?
ಈಗ ಒಳ್ಳೇದಾಗೈತ್ರಿ ಎಲ್ಲ. ನಮ್ಗೆ ಪುಣ್ಯ ಮಾಡಿದಾನಪ್ಪ, ಅವ್ನ್ ಧರ್ಮ ಹತ್ತಲಿ, ಅವ್ನ್ ಪುಣ್ಯ ಬರಲಿ, ಎಲ್ಲ ನಮ್ಗೆ ಒಳ್ಳೇದು ಮಾಡಿ ಕೊಟ್ಟಪ್ಪ. ನಮ್ಮನ್ನ ಹಾದಿ ಪಾಲ ಬೀದಿ ಪಾಲ ಅಡ್ಡಾಡ್ತಿದ್ವಿ ಮಕ್ಕಳ ಮರಿ ನಾವು ಅದ್ನ ಎಲ್ಲಿ ಬೇಕಾದಲ್ಲಿ ದುಡ್ಕೊಂಡು ಬಂದು ಹಾಕಿ ಜಪಾನ್ ಮಾಡಿದನ ಮಗನ. ಅಟ್ಟ ಈಗ ಎಲ್ಲಾರು ನಮ್ಗೆ ಕಳ್ಕಳಿ ಮಾಡಿ ನಮ್ಮನ್ನ ಚಂದ ಮಾಡಿ ಮನೆ ಕಟ್ಟಿ ಕೊಟ್ಟ, ನಮ್ಮನ್ನ ಚಂದವಾಗಿ ಎಲ್ಲ ಇದನ್ನ ಮಾಡಿ ಓಪನಿಂಗ್ ಮಾಡಿ ಕೊಟ್ಟು ಬಿಟ್ಟಾರ.
ಮೊದಲು ಎಲ್ಲಿದ್ರ ಅಜ್ಜಿ ನೀವು?
ಮನಿ ಬೇರೆದವ್ರ ಮನ್ಯಾಗ ಇದ್ದೀವಪ್ಪ. ಎಲ್ಲಿ ಅವ್ರು ಬ್ಯಾಡ ಅಂತಾರ ಅಲ್ಲಿ ಹೋಗಿ ಬಿಡುದ, ಮತ್ತೆ ಬೇರೆ ಕಡೆ ಹೋಗೋದ, ಹಿಂಗ್ ಮಾಡಿ ಬೇರೆ ಕಡೆನ ಇದ್ದೀವ್ರಿ. ಅಪ್ಪ ಅಮ್ಮ ತೀರ್ಕೊಂಡ 4 ವರ್ಷ ಆತ್ರಿ. 4 ವರ್ಷ ಆದ್ರ ಹಿಂಗ ಮಾಡ್ಕೊಂತ ಅಡ್ಡಾಡಿದ್ವಿ.
ಎಷ್ಟು ಹುಡುಗರು ಇದಾರೆ?
9 ಜನ ಅದಾವ್ರಿ.
ಅವ್ರ ಅಪ್ಪ ಎಲ್ಲ?
ಅಪ್ಪ ಇಲ್ರಿ, ಅಮ್ಮನೂ ಇಲ್ರಿ.
ನೀವೇ ನೋಡ್ಕೋತೀರ?
ನಾನ ನೋಡ್ಕೋತೇನ್ರಿ. ನಾನ ಮಗಳ ಮಗಳ್ರಿ. ಮಕ್ಕಳ ಅಂತೇಳಿ ಎಲ್ಲಾನು ನಾನು ಮಕ್ಕಳ ಅಂತೇಳಿ ನೋಡ್ಕೋತೇನ್ರಿ.
ಎಷ್ಟು ವರ್ಷದಿಂದ ಬೇರೆ ಮನೆ ಇದ್ರಿ?
ಈಗ ಭಾಳ ವರ್ಷ ಆತ್ರಿ. ಅವ್ರ ಲಗ್ನ ಆದ್ರೂನು ಅವ್ರು ಬೇರೆದ ಮನ್ಯಾಗನ ಅದಾರ್ರಿ. ಅವ್ರ ಅವ್ವ ಅಪ್ಪ ಅದಾರ ಕರಿ, ಅವ್ರ ಅಣ್ಣ ತಮ್ಮರು ಅದಾರು. ಅವ್ರ ಒಟ್ಟ 4 ಜನ ಮನಿ ಕಟ್ಟಿದಾರ್ರಿ. ಆದ್ರ ನಮ್ಗ ಇರಾಕ ಜಾಗ ಇಲ್ಲ. ಈ ಜಾಗ ಅಟ್ ಬಂದೈತ್ರಿ ಅವ್ರ ಹೆಸರ್ಲೆ. ಆ ಜಾಗದಾಗ 4 ವರ್ಷ ಆತ್ರಿ, 4 ವರ್ಷ ಆತ್ರಿ.
ನಿಮ್ಮ ಮಗಳು ತೀರ್ಕೊಂಡು ಎಷ್ಟು ವರ್ಷ
ನಾಲ್ಕನೇ ಅವ್ ಮೂರನೇ ವರ್ಷ ಆತ್ರಿ ಅಪ್ಪ ತೀರ್ಕೊಂಡು. ಅವ್ ನಾಲ್ಕು, ಆಕೆ 4 ವರ್ಷ ರೀ, ಆಕೆ ಅವ್ ಮೂರನೇ ವರ್ಷ ರೀ ತೀರ್ಕೊಂಡು. ಆದ್ರಿಂದ ಅವ್ರ ಮನಿ ಕಟ್ಟಿಲ್ರಿ. ಮದ್ವೆ ಆದಾಗಿಂದ ಹಿಂಗ ಮಂದಿ ಮನಿ ಮಂದಿ ಮನಿ ಅಲ್ಲಿ ದುಡಿದ ಇಲ್ಲಿ ದುಡಿದ ತಿನ್ನೋದ ಮಾಡ್ರಿ. ಮತ್ತ್ ಈಗ ಎಲ್ಲ ಸತ್ ಹೋದ ಬಳಿಕ ಮಕ್ಕಳೆಲ್ಲ ಅನಂತ ಆದವ್ರಿ. ಅನಂತ ಆಗ ಅಂತಲೇ ನಾನು ಇಲ್ಲಿ ನಿಂತ ಕ್ಯಾಸ ಅವನ್ನ ಜೋಪಾನ ಮಾಡಿದ್ರಿ ಸರ್.
ಏನ್ ಹೇಳಕ್ ಬಯಸ್ತೀರಿ ಅವ್ರಿಗೆ?
ಏನ್ರಿ ಅವ್ರು ಮನಿ ಕಟ್ಟಿದ ನನ್ ಕಳಕಳಿ ಮಾಡಿದನ್ರಲ್ಲ, ಅವ್ನಿಗೆ ಪುಣ್ಯ ಬರ್ಲಿ. ಅವನ ಮಕ್ಕಳ ಮರಿಗೆ ಇನ್ನ ಮಟ್ಟ ಏನ ಆಗೋದು ದೇವ್ರು ಇನ್ನೂ ಅಟ್ ಒಳ್ಳೇದ್ ಮಾಡ್ಲಿ.
ಇನ್ನೊಂದು ಹೇಳ್ತೀನಿ ನಾನು.
ನಿಮ್ಮ ಹೆಸರೇನು?
ನನ್ನ ಹೆಸರು ರತ್ನವ್ವ ರೀ, ರತ್ನವ್ವ ಚಂದು ರೀ. ನಾನು ಒಂದು ಊರಿಂದ ಊರಿಗೆ ಮಗಳನ್ನ ಕೊಟ್ಟೀನಿ ರೀ. ಮಗಳು ಕೊಟ್ಟದ ತಪ್ಪಿಗಾಗಿ ನಾನು ಮಕ್ಕಳಿಗೆಲ್ಲ ಜೋಪಾನ ಮಾಡಿದ್ದೀನಿ.
ಓಕೆ.